ಕೋಟೆನಾಡಿನ ಊಟಿಯಲ್ಲಿ ಪ್ರವಾಸಿಗರ ದಂಡು, ಆಕಾಶದಲ್ಲಿ ತೇಲುವ ಅನುಭವವನ್ನ ಆಸ್ವಾದಿಸುತ್ತಿರುವ ಪರಿಸರ ಪ್ರಿಯರು. ಹೌದು, ಈ ಎಲ್ಲ ಹಸಿರು ಸೊಬಗಿನ ದೃಶ್ಯಗಳು ಕಂಡುಬಂದಿದ್ದು ಕೋಟೆನಾಡು ಚಿತ್ರದುರ್ಗದ Jogimatti ವನ್ಯಧಾಮದಲ್ಲಿ. ಕೋಟೆನಾಡು ಚಿತ್ರದುರ್ಗದಿಂದ Jogimatti ವ್ಯೂ ಪಾಯಿಂಟ್ಗೆ ಕೇವಲ ಹದಿನೈದು ಕಿಲೋಮೀಟರ್ ಅಂತರ. ಸುಮಾರು ಹತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿಕೊಂಡಿರುವ Jogimatti ವನ್ಯಧಾಮವು ಸಮುದ್ರ ಮಟ್ಟದಿಂದ ಸಾವಿರದ ಮುನ್ನೂರ ಇಪ್ಪತ್ಮೂರು ಮೀಟರ್ ಎತ್ತರ ಪ್ರದೇಶದಲ್ಲಿದೆ. ಹೀಗಾಗಿ ಏಷ್ಯಾದಲ್ಲೇ ಅತಿ ಹೆಚ್ಚು ಗಾಳಿ ಬೀಸುವ ಪ್ರದೇಶದಲ್ಲೊಂದಾಗಿದ್ದು ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಅದರಲ್ಲೂ ಕಳೆದ ಒಂದು ತಿಂಗಳಿಂದ ಸುರಿತಿರುವ ಉತ್ತಮ ಮಳೆ ಪರಿಣಾಮ ಹಸಿರು ಮೈದುಂಬಿ ನಿಂತಿದ್ದು ಪರಿಸರ ಪ್ರಿಯರು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಈ ಕುರಿತು ಪ್ರವಾಸಿಗರಾದ ಜ್ಯೋತಿ ಹೇಳಿದ್ದು ಹೀಗೆ.
ಈ ಕಳೆದ ಮೂರು ವರ್ಷಗಳಿಂದ ಮಳೆ ಕಡಿಮೆ ಆಗಿರೋದ್ರಿಂದ ಚಿತ್ರದುರ್ಗದಲ್ಲಿರ್ತಕ್ಕಂತಹ Jogimatti ಗಿರಿಧಾಮದಲ್ಲಿ ಪ್ರಕೃತಿ ಅನ್ನುವಂಥದ್ದು ಅಷ್ಟು ಸಮೃದ್ಧಿಯಾಗಿರಲಿಲ್ಲ. ಈ ತಿಂಗಳಿಂದ ಸಮೃದ್ಧಿಯಾಗಿ ಮಳೆ ಬಂದಿರೋದ್ರಿಂದ ಅಲ್ಲಿನ ಪ್ರಕೃತಿ ಅನ್ನುವಂಥದ್ದು ಭಾಳಷ್ಟು ಹಚ್ಚ ಹಸಿರಿನಿಂದ ಕೂಡಿದೆ. ಅಷ್ಟೇ ಅಲ್ಲದೆ ವಿಶೇಷವಾಗಿರ್ತಕ್ಕಂತಹ ಪಕ್ಷಿಗಳನ್ನು, ಪ್ರಾಣಿಗಳನ್ನು, ಹಾಗೆ ಅಲ್ಲಲ್ಲೇ ಹರಿತಕ್ಕಂತಹ ನೀರಿನ ಝರಿಗಳನ್ನು ಸಹ ನೋಡ್ಬೋದು. ಅಷ್ಟೇ ಅಲ್ಲದೆ ಸಣ್ಣದಾಗಿರ್ತಕ್ಕಂತಹ ಆಡುಮಲ್ಲೇಶ್ವರ ಅನ್ನುವಂಥ ಮೃಗಾಲಯ ಕೂಡ ಇದೆ. ಅಷ್ಟೇ ಅಲ್ಲದೆ ಜಲಪಾತದ ರೀತಿಯಲ್ಲಿ ಹರಿತಕ್ಕಂತಹ ಹಿಮದ್ಗಿರಿಯನ್ನು ಸಹ ನಾವು ನೋಡ್ಬೋದು. ಹೀಗಾಗಿ ಎಲ್ಲ ಪ್ರವಾಸಿಗರು ಕೂಡ ಬರ್ರಿ, ಭೇಟಿ ನೀಡ್ರಿ, ಪ್ರಕೃತಿಯನ್ನು ಆನಂದಿಸಿ. ನಾವು ಕೂಡ ವಿದ್ಯಾರ್ಥಿ ಆಗಿರೋದ್ರಿಂದ ನೋಡಲಿಕ್ಕೆ ಅಂತೇಳಿ ದೂರದಿಂದ ಬಂದಿದ್ದೀವಿ.
ಇನ್ನು Jogimatti ವನ್ಯಧಾಮ ವ್ಯಾಪ್ತಿಯಲ್ಲಿ ವಿವಿಧ ಟ್ರೆಕ್ಕಿಂಗ್ ತಾಣಗಳಿವೆ. ಸಣ್ಣ ಸಣ್ಣ ಜಲಪಾತಗಳು, ದೋಣಿ ಪುರಸ್ಕರಗಳಿವೆ. ಇದರಿಂದ ಇಲ್ಲಿ ಚಿರತೆ, ಕರಡಿ ಹಾಗೂ ಅಪಾರ ಪ್ರಮಾಣದ ನವಿಲುಗಳಿವೆ. ಜೊತೆಗೆ ಈ ವನ್ಯಧಾಮದಲ್ಲಿ ಅಪರೂಪದ ಔಷಧೀಯ ಸಸ್ಯಗಳಿದ್ದು ಆಹ್ಲಾದಕರವಾಗಿರುವ ಇಲ್ಲಿನ ಗಾಳಿ ಆರೋಗ್ಯಕ್ಕೂ ಅನುಕೂಲವಾಗಿದೆ. ಆದರೆ ವನ್ಯಧಾಮ ವೀಕ್ಷಣೆಗೆ ಬರುವ ಪ್ರವಾಸಿಗರಿಗೆ ಮೂಲ ಸೌಕರ್ಯಗಳ ಕೊರತೆ ಇದೆ. ಹೀಗಾಗಿ ಪ್ರವಾಸಿಗರಿಗೆ ಅಗತ್ಯವಾಗಿರುವ ಮೂಲ ಸೌಕರ್ಯವನ್ನ ಕಲ್ಪಿಸುವಂತೆ ಸ್ಥಳೀಯರಾದ ನಾಗರಾಜ್ ಆಗ್ರಹಿಸಿದ್ದಾರೆ.
ಏನು ಬರದ ನಾಡು chitradurga ಅಂತ ಹೇಳ್ತೀವಿ, ಆದರೆ ಈಗ ಸತತವಾಗಿ ಒಂದು ತಿಂಗಳಿಂದ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಏನು ವನ ಸರಸ್ವತಿ ಅಂತ ಹೇಳಿ Jogimatti ಗಿರಿಧಾಮವನ್ನು ನಾವು ಕರಿತೀವಿ. ಇವತ್ತು ಜೋಗಿಮಟ್ಟಿನಲ್ಲಿ ಹಸಿರಾಗಿ, ಹಚ್ಚ ಹಸಿರಾಗಿ ನಾವು ನೋಡ್ಬೋದು ಇವತ್ತು. ಯಾಕೆ ಅಂತ ಹೇಳಿದರೆ ಏನು ನಾವು ಅನೇಕ ಮಲೆನಾಡು ಪ್ರದೇಶವನ್ನು ನೋಡ್ತೀವಲ್ಲ, ಸೇಮ್ ಅದೇ ರೀತಿಯಲ್ಲಿ ಇವತ್ತು Jogimatti ಯ ಗಿರಿಧಾಮ ಇವತ್ತು ಮಲೆನಾಡು ಸ್ಥಿತಿನಲ್ಲಾಗಿದೆ. ಇಲ್ಲಿ ಅನೇಕ ಪ್ರವಾಸಿಗರು ಇವತ್ತು ಅತಿ ಹೆಚ್ಚು ಜನ ಈ ಪ್ರವಾಸಿಗರು ಈ ಮಲೆನಾಡಿನ ಸಿರಿಯನ್ನು ನೋಡೋದಕ್ಕೆ, Jogimatti ಯ ಗಿರಿಧಾಮವನ್ನು ನೋಡೋದಕ್ಕೆ ಬರ ಬರೋದಕ್ಕೆ ಪ್ರಾರಂಭ ಆಗಿದೆ. ಏನು ವೀಕೆಂಡ್ ರಜಾ ಇದೆ, ಎಲ್ಲ ಪ್ರವಾಸಿಗರು ಬರ್ತಾ ಇದ್ದಾರೆ. ಅಲ್ಲಲ್ಲಿ ಜ ಮಳೆ ಜಾಸ್ತಿ ಆಗಿಬಿಟ್ಟು ಜರಿ ರೂಪದಲ್ಲಿ ನೀರು ಇವತ್ತು ಹರಿತಾ ಇದೆ.
ಒಟ್ನಲ್ಲಿ ಭೀಕರ ಬರಗಾಲದಿಂದಾಗಿ ಸೊರಗಿ ಹೋಗಿದ್ದ Jogimatti ವನ್ಯಧಾಮವು ಉತ್ತಮ ಮಳೆಯಿಂದಾಗಿ ಮರುಜೀವ ಪಡೆದುಕೊಂಡಿದೆ. ಬಯಲುಸೀಮೆಯ ಊಟಿಗೆಂದೇ ಖ್ಯಾತಿಯಾಗಿರುವ ಈ ವನ್ಯಧಾಮವು ಪ್ರವಾಸಿಗರನ್ನ ಕೈಬೀಸಿ ಕರಿತಾ ಇದ್ದು, ವೀಕೆಂಡ್ನಲ್ಲಿ ಭೇಟಿಗೆ ಇದೊಂದು ಟೂರ್ ಸ್ಪಾಟ್ ಎನ್ನಬಹುದು.